ನಮಸ್ತೆ ಸ್ನೇಹಿತರೆ, ನಟಿ ಅಪರ್ಣಾರವರ ಕೊನೆ ಆಸೆ ಬಗ್ಗೆ ಮಾತಾಡಿದ ಪತಿ ನಾಗರಾಜ್ ವಸ್ತಾರೆ. ಏನಾಗಿತ್ತು ಅವರ ಕೊನೆ ಆಸೆ ಅನ್ನೋದನ್ನು ನೋಡೋದಿದ್ರೆ, ರೇಡಿಯೋ ಜಾಕಿ, ನಿರೂಪಕಿ, ನಟಿ, ಬಿಗ್ ಬಾಸ್ ಕನ್ನಡ ಸೀಸನ್ 1ರ ಸ್ಪರ್ಧಿ, ಮಜಾ ಟಾಕೀಸ್ ಶೋನ ವರಲಕ್ಷ್ಮಿ ಇಂದು ಬಾರದ ಲೋಕಕ್ಕೆ ಮರಳಿದ್ದಾರೆ. 57 ವರ್ಷದ ಅಪರ್ಣಾ ಅವರು ಶ್ವಾಸಕೋಶದ ಕ್ಯಾನ್ಸರ್ನಿಂದ ನಿಧನರಾಗಿದ್ದಾರೆ. ಇವರ ಕೊನೆ ಆಸೆ ಏನಾಗಿತ್ತು ಎಂದು ಪತಿ ನಾಗರಾಜ್ ವಸ್ತಾರೆ ಅವರು ಮಾಧ್ಯಮದ ಮುಂದೆ ಬಂದು ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ನಟಿ ನಿರೂಪಕಿ ಅಪರ್ಣಾ ಅವರು ಕ್ಯಾನ್ಸರ್ ಕಾಯಿಲೆಯಿಂದ ನಿಧನರಾಗಿದ್ದಾರೆ. ಜುಲೈ 12ರಂದು ರಾತ್ರಿ 9:30ಕ್ಕೆ ಅಪರ್ಣಾ ಅವರು ಇಹಲೋಕ ತ್ಯಜಿಸಿದ್ದಾರೆ. ಶ್ವಾಸಕೋಶದ ಕ್ಯಾನ್ಸರ್ ಕಾಯಿಲೆ 4ನೇ ಹಂತದಲ್ಲಿತ್ತು. ಕ್ಯಾನ್ಸರ್ ವಿರುದ್ಧದ ಹೋರಾಟದಲ್ಲಿ ಸೋತಿದ್ದೇವೆ ಎಂದು ಅಪರ್ಣಾ ಪತಿ ನಾಗರಾಜ್ ವಸ್ತಾರೆ ಅವರು ಮಾಧ್ಯಮದ ಮುಂದೆ ಹೇಳಿದ್ದಾರೆ.
ನಾವು
ಖಾಸಗಿಯಾಗಿ ಬದುಕಿದವರು, ಖಾಸಗಿಯಾಗಿ ಬೀಳ್ಕೊಡಲು ಬಯಸುತ್ತೇನೆ. ನನಗಿಂತ ಮುಂಚೆ ಅವಳು ಕರ್ನಾಟಕಕ್ಕೆ ಸೇರಿದವಳು. ಏನಾಯಿತು ಅಂತ ಮಾಧ್ಯಮದ ಮುಂದೆ ಹೇಳು ಅಂತ ಅಪರ್ಣಾ ನನಗೆ ಹೇಳಿದ್ದಳು. 2 ವರ್ಷಗಳ ಹಿಂದೆಯೇ ಕಳೆದ ಜುಲೈನಲ್ಲಿ ಅಪರ್ಣಾ ಅವರಿಗೆ ತಪಾಸಣೆಯ ಹಂತದಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಇರೋದು ಗೊತ್ತಾಗಿತ್ತು. ಆಗಲೇ 4ನೇ ಹಂತದಲ್ಲಿತ್ತು ಎಂದು ವೈದ್ಯರು ಇನ್ನು 6 ತಿಂಗಳು ಬದುಕಬಹುದು ಎಂದು ಹೇಳಿದ್ದರು. ಆದರೆ ಅಪರ್ಣಾ ದೊಡ್ಡ ಛಲಗಾತಿ, ಏನಾದರೂ ಮಾಡಿ ನಾನು ಗೆಲ್ಲುವೆ ಎನ್ನುವ ಛಲ ಅವಳಿಗಿತ್ತು. ಆಮೇಲೆ 1.5 ವರ್ಷಗಳ ಕಾಲ ಅವಳು ಹೋರಾಡಿದಳು ಎಂದು ನಾಗರಾಜ್ ವಸ್ತಾರೆ ಅವರು ಹೇಳಿದರು. ದೇಹವೇ ದೇಹವನ್ನು ಬಾಧಿಸುವ ವ್ಯಾಧಿ ಇದು. ಕ್ಯಾನ್ಸರ್ ಅನ್ನೋದು ನೀನಿಲ್ಲದ ನಿಮ್ಮ ವ್ಯಕ್ತಿಯನ್ನು ಹೇರಲು ಬಯಸುತ್ತದೆ. ಅವಳು ಧೀರೆ, ಅದನ್ನು ಅವಳು ಮಣಿಸಿದಳು. ಹೀಗಾಗಿ ಇಷ್ಟು ಸಮಯ ಹೋರಾಡಿದಳು. ಕಳೆದ ಜನವರಿಯಿಂದ ಅವಳು ಸೋತಿದ್ದಾಳೆ. ಈ ಜಂಟಿ ಹೋರಾಟದಲ್ಲಿ ನಾವಿಬ್ಬರೂ ಸೋತಿದ್ದೇವೆ ಎಂದು ನಾಗರಾಜ್ ವಸ್ತಾರೆ ಅವರು ಹೇಳಿದ್ದಾರೆ. ಬರುವ ಅಕ್ಟೋಬರ್ ತಿಂಗಳಿಗೆ ಅವಳಿಗೆ 58 ವರ್ಷ ತುಂಬುತ್ತಿತ್ತು. ವಯಸ್ಸಾಗಿದೆ ಅಂತ ಅಪರ್ಣಾ ಎಂದಿಗೂ ತೋರಿಸಿರಲಿಲ್ಲ. ಆ ರೀತಿಯೇ ಅವಳು ಬದುಕಿದಳು. ಮನೆಯಲ್ಲಿ ಕುಟುಂಬದವರಿದ್ದಾರೆ, ಅವರ ಜೊತೆ ನಾನು ಈ ರಾತ್ರಿಯನ್ನು ಕಳೆಯಲು ಬಯಸುತ್ತೇನೆ ಎಂದು ನಾಗರಾಜ್ ವಸ್ತಾರೆ ಅವರಿಗೆ ಹೇಳಿದ್ದರಂತೆ. ನಿರೂಪಕಿ ಅಪರ್ಣಾ ಅವರು 7,000ಕ್ಕೂ ಅಧಿಕ ಕಾರ್ಯಕ್ರಮಗಳಿಗೆ ನಿರೂಪಣೆ ಮಾಡಿದ್ದರು. ಅಷ್ಟೇ ಅಲ್ಲದೆ 10 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮುಕ್ತ, ಮೂಡಲಮನೆ, ಇವಳು ಸುಜಾತ ಧಾರಾವಾಹಿಗಳಲ್ಲಿ ಅಪರ್ಣಾ ಅವರು ನಟಿಸಿದ್ದರು. ಅಷ್ಟೇ ಅಲ್ಲದೆ ಸೃಜನ್ ಲೋಕೇಶ್ ಅವರ ಮಜಾ ಟಾಕೀಸ್ ರಿಯಾಲಿಟಿ ಶೋನಲ್ಲಿಯೂ ಅಪರ್ಣಾ ಅವರು ವರಲಕ್ಷ್ಮಿ ಎನ್ನುವ ಪಾತ್ರ ಮಾಡಿದ್ದರು. ಈ ಪಾತ್ರ ಅವರಿಗೆ ದೊಡ್ಡ ಜನಪ್ರಿಯತೆ ತಂದುಕೊಟ್ಟಿತ್ತು. 20 ವರ್ಷಗಳ ಬಳಿಕ ಅವರು ಗ್ರೇ ಗೇಮ್ಸ್ ಸಿನಿಮಾದಲ್ಲಿ ನಟಿಸಿದ್ದರು. ಅಪರ್ಣಾ ಅವರ ಕನ್ನಡ ಭಾಷೆ, ಭಾಷಾ ಶುದ್ಧಿಗೆ ಅಭಿಮಾನಿ ಆಗದಿರುವವರೇ ಇಲ್ಲದಂತಾಗಿತ್ತು. ಈಗ ಅಪರ್ಣಾ ಅವರು ಬಾರದ ಲೋಕಕ್ಕೆ ತೆರಳಿದ್ದಾರೆ. ಅಪರ್ಣಾ ನಿಧನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಸಂತಾಪ ಸೂಚಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.